ಆ ನಾನೇನು ಮಾಡ್ಬೇಡ, ನಾನೇನು ಮಾಡ್ಬೇಡ.
ಅಪ್ಪ, ಅಪ್ಪ, ಏನಾಯ್ತು ನಿಂಗೆ? ಯಾಕೆ ಇಲ್ಲಿ ಈ ರೀತಿ ಕುತ್ಕೊಂಡು ಚೀರ್ತಾ ಇದೆಯಾ? ಏನಾಯ್ತು ನಿನಗೆ?
ಅದು ಅದು ತರುಣ್, ನನಗೆ ಒಂದು ಕೆಟ್ಟ ಕನಸು ಬಿತ್ತು ತರುಣ್. ಆ, ಅದು ಒಂಥರ ಭಯಾನಕ ಆಗಿರುವಂಥ ಕನಸು.
ಅಲ್ಲಪ್ಪ, ಆರಾಮ್ ಇಲ್ದಿರೋ ಮೀನಾನ ಹತ್ರ ಕುತ್ಕೊಂಡು ಈ ರೀತಿ ಕೆಟ್ಟ ಕನ್ಸ್ ಕಾಣ್ತಾ ಇದೆಯಲ್ಲ, ನಿನಗೇನು ಹುಚ್ಚ ಹಿಡ್ದಿದೆ? ಹಾ?
ಅದು ಕನಸಲ್ಲ ಕಣೋ, ನಿಜ ನಿಜ ಕಣೋ ಅದು. ಆ ನಿನಗದು ಕನಸ್ತಾ ಅನಿಸ್ತಾ ಇದೆಯಾ? ಹಾ?
ಏನಪ್ಪ, ಏನು ಈ ರೀತಿ ಎಲ್ಲ ಮಾತಾಡ್ತಾ ಇದೀಯಾ? ನೋಡಪ್ಪ, ನೀನು ಹೋಗು, ನಾನು ಮೀನಾನ ಹತ್ರ ಕುಂದಿರ್ತೀನಿ. ನೀನು ಹೋಗು, ಒಳಗಡೆ ಹೋಗು, ಹಾಲ್ನಲ್ಲಿ ಟಿ ವಿ ನೋಡ್ತಾ ಕುಂದ್ರು. ಅಂದ್ರೆ ನೀನು ಚೆನ್ನಾಗಿರೋದು. ಇಲ್ಲ ಅಂದ್ರೆ ಇಲ್ಲಿ ಕುತ್ಕೊಂಡು ನಿದ್ದೆ ಮಾಡ್ತಾ ಬರೀ ಕನಸು ಕಾಣೋದೇ ಆಯ್ತು ನಿಂದಾದ್ರು. ಅಲ್ಲ, ಬೆಳಿಗ್ಗೆ ಬೆಳಿಗ್ಗೆ ನಿನಗೇನಪ್ಪ ಕೆಟ್ಟ ಕನಸು? ಏನು ಹೇಳ್ತೀಯೋ ನನಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ಅವಳು ನೋಡಿದ್ರೆ ಆರಾಮಿಲ್ಲ, ನೀನು ನೋಡಿದ್ರೆ ಇಲ್ಲಿ ಕೆಟ್ಟ ಕನ್ಸಂತೆ. ಏನು ಮಾತಾಡ್ತೀಯೋ ಏನು ಬಿಡ್ತೀಯೋ ನಿನಗೆ ಗೊತ್ತಾಗ್ಬೇಕು ಅಪ್ಪ. ಯಾಕಪ್ಪ ವಯಸ್ಸಾದಾಗೆ ಆದಾಗೆ ನಿನಗೆ ಆ, ಕನಸುಗಳು ತುಂಬಾನೇ ಬೀಳ್ತಾ ಇದೆ? ನೀನೇನಂತ ತಪ್ಪು ಮಾಡಿದೀಯ ಅಂತ ನಿನಗೆ ಕೆಟ್ಟ ಕನಸು ಬೀಳುತ್ತೆ?
ಅಲ್ಲೋ ಮಗನೇ, ಏನ್ ತಪ್ಪು ಮಾಡಿದ್ರೆ ಅಷ್ಟೇ ಕೆಟ್ಟ ಕನ್ಸು ಬರ್ತಾವು? ತಪ್ಪು ಮಾಡಿದ್ರೆ ಏನ್ ಕೆಟ್ಟ ಕನ್ಸು ಬಿಡಂಗಿಲ್ಲ ಅನ್ಕೊಂಡಿದ್ದೀನಿ ನೀನು?
ಅದು ಹಾಗಲ್ಲಪ್ಪ. ಮತ್ತೆ ನೀನು ಬರೇ ಮೊನ್ನೆ ಹಂಗ ಅಂದಿ ಕೆಟ್ಟ ಕನಸು ಬೀಳತ್ತಾವ ಅಂತೇಳಿ, ಈಗೂ ಹಂಗ ಅನ್ನತ್ತಿದ್ದಿ. ನಿನಗೆ ಯಾಕೆ ಕೆಟ್ಟ ಕನಸು ಬೀಳ್ತಾವ, ನಮಗೆ ಯಾಕೆ ಬೀಳಂಗಿಲ್ಲ? ಆ ಮನೆಗಿದ್ದಾಗ ಇರ್ತಿರ್ಕಿಲ್ಲ, ಈ ಮನೆಗೆ ಬಂದ್ರೆ ನಿನಗೇನಾಯ್ತು? ಆ, ಏನಾದ್ರು ಇಲ್ಲಿಂದ ಏನಾದ್ರು ಲವ್ you ಏನಾದ್ರು ಇತ್ತಾ, ಹಳೆ ಲವ್?
ಸುಮ್ಮನೆ ಇರು ತರುಣ್, ಬಾಯಿ ಮುಚ್ಕೊಂಡು ಹೋಗು. ನೀ ಹೆಂಡ್ತಿನ ನೋಡ್ತಾ ಕುಂದ್ರು. ಅದು ಬಿಟ್ಟು ಅದು ಇದು ಅಂತ ಮಾತಾಡಕ್ ಹೋಗ್ಬೇಡ. ಯಾವ ಲವ್ವು ಇಲ್ಲ, ಯಾವ ಪವ್ವು ಇಲ್ಲ, ಹೋಗು.
ಸರಿಯಪ್ಪ, ಅದಕ್ಕೆ ಕೋಪ ಮಾಡ್ಕೋತೀಯ? ನಾನೇನೋ ಕಾಮಿಡಿ ಮಾಡ್ದೆ ಅಷ್ಟೇ. ಸರಿಯಪ್ಪ, ನೀನು ಟಿ ವಿ ನೋಡೋಗು, ನಾನು ಮೀನನ ಹತ್ರ ಕುಂದಿರ್ತೀನಿ.
ಸರಿ ಆಯ್ತು, ಕುಂದ್ರು. ತರುಣ್ ಹೇಳಿದಾಗ ನನಗೇನಾದ್ರೂ ಅವಳು ಕಾಡ್ತಾ ಇದ್ದಾಳ? ಅದು ಅವಳೇನಾ? ಒಂದು ತಿಳಿತಲ್ವಲ್ಲ, ಏನ್ ಮಾಡೋದು ಏನು ಅಂತ ಗೊತ್ತಾಗ್ತಿಲ್ಲ. ಸರಿಯಾಗಿ ಯೋಚನೆ ಮಾಡಿದ್ರೆ ಆಯ್ತು.
ಹೌದು ಕಣೋ, ಅದು ನಾನೇ ನಾನೇ ಕಣೋ. ನನ್ನನ್ನೇ ಹೇಗ್ ಮರ್ತು ಇದೀಯಾ? ನನ್ನನ್ನು ಸಾಯುವ ಪರಿಸ್ಥಿತಿ ತಂದು ನನ್ನ ಸಾಯುವ ಹಾಗೆ ಮಾಡಿ ಈಗ ನೀನು ನಿನ್ನ ಫ್ಯಾಮಿಲಿ ಜೊತೆ ಚೆನ್ನಾಗಿದೀಯಾ? ನಿನ್ನ ಮಾತ್ರ ನಾನು ಚೆನ್ನಾಗಿರೋಕ್ ಬಿಡಲ್ಲ, ಬಿಡಲ್ಲ ಕಣೋ, ಬಿಡಲ್ಲ.
ಅಪ್ಪ, ಇನ್ನೂ ಅಲ್ಲೇ ನಿಂತು ಏನು ಯೋಚನೆ ಮಾಡ್ತಾ ಇದೀಯಾ? ಹೋಗ್ತೀನಿ ಅಂತ ಹೇಳಿ ಇಲ್ಲೇ ನಿಂತಿದೀಯಾ?
ಅಯ್ಯೋ ಯಪ್ಪ, ಹೋಗ್ತಾನೆ ತಡಿ. ಏನೋ ಯೋಚನೆ ಬಂತು, ಅದನ್ನ ಮಾತ್ ಮಾಡ್ಕೊಂತ ನಿಂತಿದ್ನಿ. ಕನಸು ನಿಜಾನೋ ಅಂತ ನನಗೆ ಒಂದು ಗೊತ್ತಾಗತ್ತಿರ್ಕಿಲ್ಲ. ಅದನ್ನ ಯೋಚನೆ ಮಾಡತ್ತೀನಿ. ಹ್ಮ್, ಹೋಗ್ತೀನಿ ತಗೋ.
ಸರಿ ಆಯ್ತು ಅಪ್ಪ. ಹೇಗೆ ಮಲಗಿದ್ದಾಳೆ ನನ್ನ ಮುದ್ದಿನ ಹೆಂಡತಿ, ನೋಡೋಕೆ ಎರಡು ಕನಸಾಲ್ದು. ಇವಳು ನೋಡ್ತಾನೆ ಇರಬೇಕು ಅಂತ ಅನ್ಸುತ್ತೆ. ಹಾಗೆ ಇಲ್ಲಿ ಕೂತ್ಬಿಡ್ತೀನಿ. I love you ಮೀನಾ. ಇವತ್ತು ನಮ್ಮಿಬ್ರದ್ದು ಫಸ್ಟ್ ನೈಟ್ ಇತ್ತು, ಆದರೆ ನಿನಗೆ ನೋಡಿದ್ರೆ ಜ್ವರ ಬಂದಿದೆ. ಏನು ಮಾಡೋದು, ನನಗಂತೂ ಒಂದು ಗೊತ್ತಾಗ್ತಾ ಇಲ್ಲ.
ಇಲ್ಲಿ ನನ್ನ ಜೀವನ ಎಲ್ಲ ಹಾಳಾಗಿದೆ. ನಿನಗೆ ಫಸ್ಟ್ ನೈಟ್ ಬೇಕಾಗಿದೆಯೇನೋ? First night?
ಮೀನಾ, ಬೇಗ ಆರಾಮಾಗು. ನಾವಿಬ್ರು ಯಾವಾಗ ಒಂದಾಗ್ತೀವೋ, ಇಬ್ರಿಗೂ ನಮ್ಗೆ ಯಾವಾಗ ಒಂದು ಮಗು ಆಗುತ್ತೋ ಅಂತ ನನಗೆ ಕನಸು ಕಾಣ್ತಾ ಇದ್ದೀನಿ. ಪ್ಲೀಸ್ ನೀನು ಬೇಗ ಆರಾಮಾಗು. ನೀನು ಆರಾಮಾದರೆ ನಾವಿಬ್ರು ಚೆನ್ನಾಗಿರ್ಬೋದು, ನಮ್ಮ ಜೀವನನೂ ಚೆನ್ನಾಗಿರುತ್ತೆ. ನಾವು ಅನ್ಕೊಂಡಿರೋ ಹಾಗೆ, ನೀನು ಅನ್ಕೊಂಡಿರೋ ಕನಸಾಗೆ ನಮ್ಮ ಜೀವನ ಇರುತ್ತೆ ಅಂತ ನನಗನ್ಸುತ್ತೆ ಮೀನಾ.
ನಿಜವಾಗ್ಲೂನಾ?
ಹೇ ಕಳ್ಳಿ, ಮಲ್ಕೊಂಡೇ ಇಲ್ಲಿ ನೀನು ಆ, ನಿದ್ದೆ ಮಾಡ್ದೇನೆ ನಾನು ಮಾತಾಡೋದೆಲ್ಲ ಕೇಳಿಸ್ಕೊತಾ ಇದೆಯಾ? ನೀನು ತುಂಟು ಕಳ್ಳಿ ಆಗ್ಬಿಟ್ಟಿದ್ಯಾ ನೋಡು.
ಸ್ವಲ್ಪ ಆ ಕಡೆ ಸರಿತೀರಾ? ಎದ್ಕೊಂಡಿರ್ತೀನಿ.
ಬೇಡ ಬೇಡ, ಸ್ವಲ್ಪ ರೆಸ್ಟ್ ಮಾಡು, ಆಮೇಲೆ ಕುಂದ್ರುವಂತೆ. ಅಲ್ಲ, ನೀನು ನಿದ್ದೆನೇ ಮಾಡಲ್ಲ, ಕಣ್ ಮುಚ್ಕೊಂಡು ನಾನು ಮಾತಾಡೋದೆಲ್ಲ ಕೇಳಿಸ್ಕೊತಾ ಇದೀಯಾ?
<laughs> ಅದು ರೀ, ನೀವು ಮಾತಾಡೋದನ್ನ ಕೇಳಿಸ್ಕೋದಕ್ಕೆ ತುಂಬಾ ಚೆನ್ನಾಗಿತ್ತು. ನೀವು ಆಡ್ತಿರೋ ಒಂದು ಪ್ರತಿಯೊಂದು ಮಾತು ನನ್ನ ಎದೆಗೆ ಹೋಗ್ತಾ ಇತ್ತು. ನನ್ನ ಮನಸ್ಸಲ್ಲಿ ಅದು ಒಂಥರ ಖುಷಿ ಕೊಡ್ತಾ ಇತ್ತು. ಹಾಗಾಗಿ ಕೇಳ್ತಾ ಮಲ್ಕೊಂಡಿದ್ದೀರಿ. ಸಾರಿ ಆಯಿತಾ?
ಸಾರಿ ಆಗ್ತಿದ್ಯಾ ಡಾರ್ಲಿಂಗ್? ಅಲ್ಲ, ನಾನು ಮಾತಾಡೋದು ನಿನ್ಗೋಸ್ಕರ ತಾನೇ? ಅಲ್ಲ, ಇವಾಗ ನನ್ನ ಮನಸ್ಸಲ್ಲಿರೋದು ನೀನೇ ಅಂದಮೇಲೆ <laughs> ಅದರಲ್ಲಿರುತ್ತೆ. ಮ್, ಬೇಗ ಹುಷಾರಾಗು.
ಸರಿ ರೀ, ಬೇಗ ಹುಷಾರಾಗ್ತೀನಿ. ಆಯಿತು, ಇವಾಗ ನಿಮ್ಮ ಮಾತು ಕೇಳಿ ನಾನು ಸ್ವಲ್ಪ ಆರಾಮಾಗ್ಬಿಟ್ಟೆ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ನೀವು ಇಲ್ಲೇ ಇದ್ದರೆ ನಾನು ಫುಲ್ ಆರಾಮಾಗ್ಬಿಡ್ತೀನಿ ಏನೋ ಅನಿಸ್ತಾ ಇದೆ.
ಇವಾಗ ನೀನು ಆರಾಮಾಗಿರ್ಬೋದು, ಆದ್ರೆ ಮತ್ತೆ ನಾನು ನಿನ್ ಮೈ ಮೇಲೆ ಬಂದ್ರೆ ನೀನ್ ಮತ್ತೆ ಇದೇ ಪರಿಸ್ಥಿತಿಗೆ ಬರ್ತೀಯ. ನೀನ್ ಹೇಗೆ ಅವನ ಜೊತೆ ಸಂಸಾರ ಮಾಡ್ತೀಯ ನಾನು ನೋಡ್ತೀನಿ. ನಿಮ್ಮ ಮಾವನಿಗೆ ನೀನ್ ಹೇಗ್ ಮೊಮ್ಮಗುನ ಕೊಡ್ತೀಯ ನಾನು ನೋಡ್ತೀನಿ. ಯಾವುದಕ್ಕೂ ಬಿಡಲ್ಲ ನಾನು. ಆದ್ರೂ ನಾನ್ ನಿಮ್ಮಿಬ್ಬರ ಮಧ್ಯೆ ಬರಬಾರ್ದು. ಯಾಕಂದ್ರೆ ನೀನ್ ನನಗೆ ಯಾವುದೇ ರೀತಿಯಾದ ಮೋಸ ಮಾಡಿಲ್ಲ. ಇವರಪ್ಪ ಮಾಡಿರೋ ಮೋಸಕ್ಕೆ ನಾನು ನಿನ್ ಮೈ ಮೇಲೆ ಬರೋಹಾಗಾಯ್ತು. ಆದ್ರೆ ಈ ವಿಷಯದಲ್ಲಿ ನಾನು ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ದೆವ್ವ ಆಗಿ ಯೋಚನೆ ಮಾಡಿದ್ರು ಕೂಡ ನಿಮ್ಮಿಬ್ಬರ ಮಧ್ಯೆ ನಾನು ಬರಬಾರ್ದು. ಹಾ, ಇವತ್ತೊಂದಿನ ನಿಮ್ಮನ್ನ ಇಬ್ಬರು ನಾನು ಬಿಟ್ಟು ನಾಳೆ ಬಂದು ನಿನ್ನ ಸೇರ್ತೀನಿ. ಅಲ್ಲಿವರೆಗೂ ಬಾಯ್ ಮೀನಾ, ಬಾಯ್.
ಅದು ರೀ, ನಿಮ್ಮ ಮಾತು ಕೇಳಿ ನಂಗೆ ತುಂಬಾ ಖುಷಿ ಆಯಿತು ರೀ. I love you ರೀ. ಇವತ್ತು ನಾವಿಬ್ಬರು ಒಂದಾಗೋಣ ರೀ. ನನಗೂ ಇಷ್ಟ ಆಯ್ತು ರೀ. ಇವಾಗ ನನಗೆ ಸುಸ್ತೆಲ್ಲ ಕಡಿಮೆ ಆಗಿದೆ, ಆರಾಮಾಗಿದ್ದೀನಿ ರೀ.
ನಾಚಿಕೆ ನೋಡು. <laughs> ಈ ನಾಚಿಕೆ ನೋಡೋದೇನೆ ಒಂಥರ ಏನೋ ಖುಷಿ ಆಗುತ್ತೆ. ಸರಿ, ಅಮ್ಮಂಗೆ ಹೇಳ್ತೀನಿ, ಅಮ್ಮ ಬಂದಮೇಲೆ ಮಾತಾಡೋಣ.
ಸರಿ ರೀ. ಮೀನಾ, ಆರಾಮಾಯ್ತು? ಎದ್ ಕುಂತಿಲ್ಲಿವ? ಆರಾಮಾಯ್ತು ಅತ್ತೆ. ಆ, ಇವಾಗ ಆ ಥರ ಏನು ಅನಿಸ್ತಾ ಇಲ್ಲ. ಸುಸ್ತದು ಎಲ್ಲ ಕಡಿಮೆ ಆಯ್ತು ಅತ್ತೆ. ತಲೆನೋವು ಕೂಡ ಕಡಿಮೆ ಆಯಿತು. ಹಾಗಾಗಿ ಇವ್ರ ಮಾತನ್ನ ಕೇಳ್ತಾ <laughs> ನಗ್ತಾ ಕುಂತಿದ್ದೆ ಅತ್ತೆ. ಈಗ ನೀ ಹೆಂಗೆ ಹೇಳ್ತಿ ಹಂಗೆ ನೋಡು. ಇವತ್ತು ಚಲೋ ದಿನ ಆಯ್ತಂದ್ರು ಅದಕ್ಕೆ ನಾನು ಇವನ ಜೊತೆ ಎಲ್ಲ ಮಾತಾಡಿದ್ನಿ ಬೆಳಿಗ್ಗೆ. ಹಿಂಗೆ ಹಿಂಗಪ್ಪ ಇವತ್ತು ಇಟ್ಕೊಂಡ್ರೆ ಚಲೋ ಐತಂತ, ಇನ್ನು ಮತ್ತೆ ಬಿಟ್ರೆ ಒಂದು ವಾರ ಏನೋ ಎರಡು ವಾರ ಏನೋ ಚಲೋ ಇಲ್ಲ ಅಂತ, ಮತ್ತೆ ಆಮೇಲೆ ಇಟ್ಕೋಬೇಕಾಕತಿ, ನೀವು ಹೆಂಗೆ ಅಂತಾರೆ ಹಂಗೆ ನೋಡ್ರಿ ಅಂತ ಸರ್ ನಾನು ಇವನ ಜೊತೆ ಮಾತಾಡಿದ್ನಿ. ಅವನ ಜೊತೆ ಮಾತಾಡಿ ಬರ್ಕೊಡ್ದ ನಿಂಗೆ ಹೇಳ್ಬೇಕು ಅನ್ಬಿಡ್ದು ಅಂದ್ರೆ ನೀನು ಸುಸ್ತು ತೆಲ್ಲು ಅಂತ ಅನ್ನಕತ್ತಿ. ಅದಕ್ಕೆ ನಾನು ನಿನ್ನ ಮುಂದೆ ಏನು ಹೇಳಲಿಲ್ಲ. ನೋಡು, ನಿನಗೆ ಆರಾಮಾದ್ರೆ ಈಡಂದ್ರೆ ಇಡ್ತಾನು ಇವತ್ತು, ಬೇಡ ನನಗೆ ಇನ್ನೊಂದು ಎರಡು ವಾರ ಹೋಗ್ಲಿ ಅತ್ತಿ ಅಂದ್ರೆ ಇರಲಿ, ನೀನು ಹೆಂಗೆ ಹೇಳ್ತಿ ಹಂಗೆ ನೋಡವ ಮತ್ತೆ ಮೀನಾ.
ಅದು ಅತ್ತಿರಿ ಅತ್ತಿರಿ ಅದು ನನ್ಗೆ ಹೆಂಗೆ ಹೇಳ್ಬೇಕು ಅಂತ. ಕಳ್ಳಿ ಮನ್ಸ್ನಾಗ ಆಸೆ ಇದ್ರು ಬಾಯಿ ಬಿಟ್ಟು ಹೇಳಕ್ಕಾಗವಲ್ತಲ್ಲ ನಿನಗೆ?
ಅದು ಅಮ್ಮ, ನನಗೆ ಹೇಳಕ್ಕೆ ಎಷ್ಟು ಮುಜುಗರ ಆಗ್ತತಿ. ಅದು ಪಾಪ ಅವಳಿಗೆ ನನ್ನ ಮುಂದೆ ಕೂತ್ಕೊಂಡು ಅಹ್, ಹೇಳು ಅಂದ್ರೆ ಹೆಂಗೆ ಹೇಳ್ತಾಳಮ್ಮ ಅವಳು?
ನಿನ್ ಮುಂದಂದ್ರೆ ನಿನ್ ಜೊತೆನಲ್ಲ ಸಂಸಾರ ಮಾಡ್ಬೇಕಾಗಿರೋದು, ಮತ್ತೆ ನನ್ನ ಜೊತೆ ಮಾತಾಡೋಕಿ?
ಅದು ಹಾಗಲ್ಲ ಅಮ್ಮ.
ಮತ್ತೆ ಹೆಂಗಪ್ಪ ತರುಣ, ಹೆಂಗ? ಅಯ್ಯೋ ನನ್ನ ಸಸಿ ಆರಾಮರ್ಲೇವ ಸಾಕು ನನಗೆ. ಅದ ಚಿಂತೆ ಹಿಡಿದು ಬಿಟ್ಟಿತ್ತು, ಏನಾತೇವ ನನ್ನ ಸಸಿಗೆ ಏನಾತೇವ ನನ್ನ ಸಸಿಗೆ ಅಂತೇಳಿ. ನೀನು ಆರಾಮಾಗಿ ಹಿಂಗೆ ನಕ್ಕೊಂತ ಗಂಡ ಅಂತ ಹಿಂಗಿರೋದನ್ನ ನೋಡಿ ನನಗೆ ಭಾಳ ಖುಷಿ ಆಯ್ತು ನೋಡಿವ. ಇಂಥ ಮುತ್ತಿನಂಥ ಗಂಡ, ಇಂಥ ಮುತ್ತಿನಂಥ ಅತ್ತೆ, ಒಳ್ಳೆ ಮಾವ ಎಲ್ಲರೂ ಇರಬೇಕಾದ್ರೆ ನನಗೆ ಹೆಂಗೆ ಆರಾಮಾಗಂಗಿಲ್ಲ ಅತ್ತೆ. ನೀವು ಇಷ್ಟು ನನ್ನನ್ನು ಆರೈಕೆ ಮಾಡೋದು ನೋಡಿ ನನಗೆ ಏನಿಲ್ಲ ಅಂದರೂ ಒಂದು ಎರಡು ಗಂಟೆದಲ್ಲಿ ನನಗೆ ಆರಾಮಾಗಿಬಿಡ್ತು ಅತ್ತೆ. ಇದಕ್ಕೆ ಮೆಡಿಸನ ಬೇಡ ಅತ್ತಿ, ನಿಮ್ಮ ಪ್ರೀತಿ ಅಷ್ಟೇ ನನಗೆ ಸಾಕು ಅತ್ತಿ. ನಿಮ್ಮಿಬ್ಬರು ಪ್ರೀತಿ, ನಿಮ್ಮ ಅಷ್ಟರ ಪ್ರೀತಿ ನನ್ನ ಮೇಲಿದ್ರೆ ನಾನು ಜಲ್ದಿ ಆರಾಮಾಗಿಬಿಡ್ತೇನೆ ಅತ್ತಿ.
ಮೀನಾ, ಏನು ನಿನ್ನ ಮಾತನ್ನ ಕೇಳಿ ನನಗಂತೂ ತುಂಬಾನೇ ಖುಷಿ ಆಯಿತು Meena. I love you Meena, I love you so much.
ಅಯ್ಯೋ ರೀ, ಅಲ್ಲಿ ನೋಡಿ ಅತ್ತಿ ಇದ್ದಾರೆ, ಇಲ್ಲೇ ಹೇಳ್ತಾ ಇದ್ರಲ್ಲ, ನಿಮ್ಗೇನು ಅನ್ಸಲ್ವಾ? ನನ್ನ ಸೊಸೆ ಈ ಥರ ನಾಚಿಕೆ ಪಟ್ಕೊಳ್ಳೋದು ನೋಡಿ ತುಂಬ ದಿನ ಆಗಿತ್ತು. ತರುಣ್ ಹಂಗಾರ ಇವತ್ತೆಲ್ಲ ರೆಡಿ ಮಾಡ್ಕೋತ ನೋಡಪ್ಪ. ಹಾಂ, ಎಲ್ಲ ಇವತ್ತು ರೆಡಿ ಮಾಡ್ತೇವೆ. ನೀವು ಜಲ್ದಿ ಜಲ್ದಿ ರೆಡಿ ಆಗಿಬಿಡ್ರಿ. ಸ್ವಲ್ಪ ದೇವ್ರ ಗುಡಿಗೆ ಅದು ಹೋಗಿ ಬರೋಣ, ಇಲ್ಲೇ ದೇವ್ರ ಗುಡಿಗೆ ಹೋಗಿ ಬರೋಣ. ಆಕಿ ಸ್ವಲ್ಪ ಈಗ ಆರಾಮಾತ್ಲ. ನಾನು ಅನ್ಕೊಂಡಿದ್ದು ಹೋಗ್ಬೇಕಂತೇಳಿ ನಿನ್ನೆ ಹೇಳಿನ ಅವ್ರ ಅಮ್ಮಾಗ ಹೋಗೋಣ ಅಂತಂದ್ರು. ಮತ್ತು ಯಾಕೋ ವಿಕ್ಕಿಗೆ ಊಟದ ಸಮಸ್ಯೆ ಆಗತ್ತಿತ್ತಂತ, ಅದಕ್ಕೆ ಅವ್ರು ನಿನ್ನೆ ಸಾಯಂಕಾಲನ ಹೋಗಿ ಬಿಟ್ರು ಪಾಪ. ಇಲ್ಲ ಅಂದ್ರೆ ಅಷ್ಟು ಕುಡಿ ಕುಡಿ ಹೋಗಿ ಬರ್ತಿದ್ದು. ಹ್ಞೂ ಇರ್ಲಿ ಬಿಡು, ಮತ್ತೆ ಏನು ಮಾಡೋದು. ನಾವು ಅಷ್ಟು ಹೋಗಿ ಬರೋಣ. ಹೋಗಿ ಬಂದಾಗ ರಾತ್ರಿ ಇದು ಮಾಡೋಣ. ಇಲ್ಲ ಪೂ ನಾಳೆ ಹೋಗ್ಬಿಡೋಣ ತಗೋ ನಮ್ಮ ಬೆಳಿಗ್ಗೆ. ಇವತ್ತು ಹೋಗೋಕ್ಕಿಂತ ನಾಳೆ ಬೆಳಿಗ್ಗೆ ಎಲ್ಲ ದೇವ್ರಿಗೂ ಹೋಗಿ ಬಂದ್ರಾಯ್ತು.
ಅಮ್ಮ, ನೀನು ಹೇಗಂತೀಯ ಹಾಗೆ. ನೀನು ಇವತ್ತೇ ಅಂದರೆ ಇವತ್ತೇ ಹೋಗೋಣ, ನಾಳೆ ಅಂದರೆ ನಾಳೆ ಹೋಗೋಣ. ನನ್ನ ಹೆಂಡತಿ ಆರಾಮಾದ್ಲಲ್ಲ, ನನಗಷ್ಟೇ ಖುಷಿ.
ಹೌದು ಅತ್ತೆ, ನೀವು ಯಾವಾಗ ಅಂತೀರಾ ಅವತ್ತೇ ಹೋಗೋಣ ಅತ್ತೆ. ಇವತ್ತಂದರೆ ಇವತ್ತೇ ಹೋಗೋಣ ಅತ್ತೆ, ನಾಳೆ ಅಂದರೆ ನಾಳೆ ಹೋಗೋಣ ಅತ್ತೆ. ಅತ್ತೆ, ಮದುವೆ ವಿಷಯ ಏನಾಯ್ತು ಅತ್ತೆ? ಅದ ಹುಡುಗನ ಕಡೆಯವರು ಒಪ್ಕೊಂಡ್ರು. ನಾವು ಮನೆ ನೋಡಾಕ ಹೋಗಿದ್ವು. ನಿನ್ನೆ ನಿಮ್ಮಮ್ಮ ಮತ್ತು ನಾನು ನಿಮ್ಮ ಮಾವ ಹೋಗಿದ್ದು. ತರುಣ್ ಬರಲಿಲ್ಲ, ಸ್ವಲ್ಪ ಒಂದು ಆಫೀಸ್ ಕೆಲಸ ಐತಿ, ಅದೇನೋ ಪ್ರಾಬ್ಲಮ್ ಆಗಿತ್ತಲ್ಲ, ಅದು ಮಾತಾಡ್ತಾನಂತ ಹೋಗಿದ್ರು. ನೀನು ಕರ್ಕೊಂಡು ಹೋಗ್ಬೇಕಂದು ಮತ್ತು ನೀನು ಮತ್ತು ಮಧು ಎಲ್ಲ ಹೋಗಿದ್ರಲ್ಲ, ಹಾಗಾಗಿ ನಾವು ಅಷ್ಟೇ ಹೋದು. ಮನೆ ಏನು ಚಲೋ ಐತಿ, ಮನ್ಯಾಗ ಅವರಪ್ಪ ಮತ್ತು ಅವರಮ್ಮ ಅವ್ರ ತಂಗಿ ಅದಾರು. ಅವ್ರ ಅಕ್ಕ ಏನೋ ಮದುವೆ ಹೋಗ್ಯಾಳಂತ. ಇಷ್ಟ ಅದಾರ. ಮನೆ ಏನು ಚಲೋ ಐತಿ, ಹುಡುಗನು ನಮಗೇನು ಇಷ್ಟ ಅದ. ನಿಮ್ಗೆ ಹೆಂಗೆ ಅನಿಸ್ತೈತಿ ನೀವು ಹೇಳ್ರಿ. ನೀವು ಹ್ಞೂ ಅಂದ್ರೆ ನಾವು ಮುಂದಿನ ಮಾತುಕತೆ ಮಾತಾಡಿ ಮದ್ವೆಗೆಲ್ಲ ಫಿಕ್ಸ್ ಮಾಡ್ಕೊಂಬಿಡೋಣ ಅಂತ ಅನ್ಕೊಂಡು ನೋಡಿ ಮೀನಾ. ಅತ್ತೆ, ಪ್ರೀತಿ ಮಾಡಿದ ಹುಡುಗ ಸಿಗೋದು ತುಂಬಾ ಕಷ್ಟ ಅತ್ತೆ. ಅದಕ್ಕಾಗಿ ಅವಳಿಗೆ ಅವಳು ಇಷ್ಟಪಟ್ಟಿರೋ ಹುಡುಗನ ಜೊತೆ ಮದುವೆ ಮಾಡಿಬಿಡತ್ತೆ. ನಾನು ಅಷ್ಟೇ ಕೇಳೋದು. ಅದು ಬಿಟ್ಟರೆ ಅವರು ಎಲ್ಲ ಚೆನ್ನಾಗಿರ್ಬೇಕು ಅತ್ತೆ. ಅವ್ರ ಬ್ಯಾಕ್ಗ್ರೌಂಡು ಅಂದರೆ ಮತ್ತೆ ಮುಂದೆ ಅವಳಿಗೇನು ಪ್ರಾಬ್ಲಮ್ ಆಗಬಾರ್ದಲ್ವ? ಅವಳು ಹುಟ್ಟಿದಾಗಿಂದನೂ ಶ್ರೀಮಂತರ ಮನೇಲೇ ಬೆಳೆದು ಬಂದಿರೋಳಂಥ ಹುಡುಗಿ ಮಧು. ಅದ್ರಾಗ ಮತ್ತಿನ್ನು ಅವ್ರದ್ದೇನಾದರೂ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ನಮ್ಮ ಥರ ಏನಾದರೂ ಇದ್ರೆ ಅಲ್ಲಿ ಹೋಗಿ ಆಕಿ ಸಂಸಾರ ಮಾಡೋದು ಭಾಳ ಕಷ್ಟ ಆಗ್ತದೆ. ಅದಕ್ಕಾಗಿ ನಾನು ನಿಮ್ಮನ್ನ ಕೇಳಿನಿ ಅತ್ತೆ ಅಷ್ಟೇ.
ಹೌದು ಅಮ್ಮ, ನಾನು ಅದನ್ನ ಹೇಳ್ಬೇಕು ಅನ್ಕೋನಿ. ಮತ್ತು ಹುಡುಗನ ಮನೆಯದೆಲ್ಲ ಹೆಂಗೈತಿ? ಯಾವ ಊರಮ್ಮ ಅವ್ರದ್ದು?
ಅವ್ರದ್ದು ಇಲ್ಲೇ ಒಂದು ಹಳ್ಳಿ ಐತಪ್ಪ. ಹಳ್ಳ್ಯಾಗ ಐತಿ ಮನಿ. ಸೇಮ್ ಇದು ಹೆಂಗೈತ್ಲ ಹಿಂಗ ಐತಿ ಮನಿ. ಸ್ವಲ್ಪ ಸಣ್ಣ ಐತೆ ಅಷ್ಟ. ಏನು ಹುಡುಗದು ಎಲ್ಲ ಚಲೋ ಅದಾರ, ನನಗೂನು ಇಷ್ಟ ಆಯ್ತು ಮನಿ ಅದು. ಅವ್ರ ಅವ್ವಾದೆಲ್ಲಾರು ಚಲೋ ಅದಾರ. ಹ್ಮ್ ಗಿರಿಜಕ್ಕ ಬಂದೇಳ ನಮ್ಮ ಜೊತೆ. ಆಕಿ ಹೇಳು ಹಿಂಗೆ ಹಿಂಗೆ ಅಂತ ಹೇಳಿ. ಈಗ ಅಕ್ಕಿ ಮಾತಿನ ಭರವಸೆ ಮ್ಯಾಗ ನಾವು ಮದ್ವೆ ಮಾಡಿ ಕೊಡ್ಬೇಕಂತ ಅನ್ಕೊಂಡವು. ಆ, ಈಗ ಆಕಿ ಮದ್ವೆ ಹಾಕನಂತ ಅನ್ನತಾಳು. ಮತ್ತೆ ಮಾಡಿಬಿಟ್ರಾತ, ಮತ್ತೆ ಏನು ಮಾಡೋದು? ಆಕೆ ಮನ್ಯಾಗ ಇಟ್ಕೊಂಡ್ ಕುಂತ್ರೆ ಆಕೆ ಸುಮ್ಮನೆ ಇರ್ತಾ ಅನ್ನಂಗಿಲ್ಲ. ನಾಳೆ ನಾವು ಬೇರೆದವನ ಜೊತೆ ಮದ್ವೆ ಮಾಡಾಕತ್ರ ಮತ್ತೆ ಓಡ್ ಹೋದ್ರೆ ಏನು ಮಾಡೋದು? ನಮ್ದು ಮಾನ ಮರ್ಯಾದೆ ಹೋಗ್ತೈತಿ. ಇರುವತ್ತೇಕಂತ ಮದ್ವೆ ಮಾಡಿಬಿಡೋನು. ಮತ್ತೆ ನಿಮ್ಮಪ್ಪ ಈ ವಿಷಯ ಗೊತ್ತಿಲ್ಲ. ನಿಮ್ಮಪ್ಪ ಗೊತ್ತಾದ್ರೆ ಸುಮ್ಮ ಒದರ್ತಾನ. ಅದಕ್ಕಾಗಿ ನಿಮ್ಮಪ್ಪ ಹೇಳಿಲ್ಲ. ಇರುವತ್ ಲವ್ ಮಾಡಿ ಹುಡುಗ ಮದ್ವೆ ಹಾಕನಾತಾಳು. ಮುಂದೆ ಏನಾರ ಬಂದ್ರು ಆಕೆ ಅನುಭವಿಸುವಾಳು. ನಮ್ಗೆ ಹೇಳ್ಬೇಡ ಅಂತ ಹೇಳ್ಬಿಟ್ಟೆ ನಾನಂತ ಆಕಿ.
ಆಯಿತು ಅಮ್ಮ, ಅವಳಿಷ್ಟ ಅವಳು ಇಷ್ಟ ಇದ್ರೆ ಆಗಲಿ ಬಿಡಮ್ಮ, ಮತ್ತೆ ಯಾಕೆ?
ಅತ್ತೆ, ಅಡಿಗೆ ಏನು ಮಾಡಲಿ ಅತ್ತೆ? ಅಯ್ಯವ್ವಾ ಮೀನಾ, ನಾನು ಮಾಡ್ತೇನೆ ಅವ್ವ. ಈಗಾರ ಆರಾಮಾಗಿದ್ದಿ, ಸ್ವಲ್ಪ ಕುಂದ್ರು. ಅಲ್ಲ, ಇನ್ನ ಈಗ ಆರಾಮಾಗಿಲ್ಲ, ಏನ್ ಮಾಡ್ಲಿ ಅಂತ ಕೇಸಂತಿಯಲ್ಲ. ನೀನ್ ಆರಾಮಾಗ ಫಸ್ಟ್, ನಾನು ಅಡಿಗೆ ಮಾಡ್ತೇನು. ಏನೆಲ್ಲ ಆಗೈತಿ, ಇದನ್ನೊಂದು ಮಾಡ್ಬೇಕ. ಬ್ಯಾಳಿ ಮಾಡೇನು, ಪಲ್ಯ ಮಾಡೇನು, ರೊಟ್ಟಿ ಮಾಡೇನು, ಎಲ್ಲ ಆಗೈತಿ. ಬರೀ ಸಾಂಬಾರು ಇದು ಅನ್ನ ಒಂದು ಮಾಡ್ರ ಆತು. ಬಿಸಿ ಬಿಸಿ ಅನ್ನ ಒಂದು ಮಾಡ್ತಾನು. ಅನ್ನ ಮಾಡಿದ್ಮ್ಯಾಗ ಕರಿತಾನೆ, ಇಬ್ರು ಬರ್ರಿ. ತರುಣ, ಇಲ್ಲೇ ನೋಡ್ಕೊಂತ ಕುಂದ್ರಪ್ಪ ನೀನ್ ಎಂತಿನ.
ಅಮ್ಮ ಆಯಿತು ಅಮ್ಮ, ಮೀನನ್ ಬಿಟ್ಟು ನಾನು ಇವತ್ತು ಎಲ್ಲಿಗೂ ಬರಲ್ಲ.
ನಾನು ಅದನ್ನ ಹೇಳತ್ತನಪ್ಪ ನಿನಗೆ, ಎಂಟಿನ ನೋಡ್ಕೊಂತ ಇಲ್ಲೇ ಕುಂದ್ರು. ಆ, ಆಕಿಗೆ ನೀನು ಇಲ್ಲೇ ಮುಂದ್ ಕುಂತ್ರೆ ಇನ್ನೂ ಸ್ವಲ್ಪ ಜಲ್ದಿನ ಆರಾಮಾಗ್ಬಿಡ್ತಾ. ಇಲ್ಲ ಅತ್ತೆ, ನಾನು ಬರ್ತೀನಿ. ನನಗೂ ಮಕ್ಕೊಂಡು ಮಕ್ಕೊಂಡು ಸಾಕಾಯ್ತು ಅತ್ತೆ. ನನಗೆ ಕೆಲಸ ಮಾಡ್ಕೊತ ಇದ್ರೆ ಆರಾಮ ಇರ್ತೀನಿ ಅತ್ತೆ. ಏನಾದರೂ ಇದ್ರೆ ಮಾಡ್ತೇನೆ ಅತ್ತೆ ನಾನು.
ಮೀನಾ, ಅಮ್ಮನೇ ಹೇಳತ್ತಾರಲ್ಲ, ಸ್ವಲ್ಪ ಹೊತ್ತು ಕುಂದ್ರು. ಯಾಕೆ ನನ್ನ ಜೊತೆ ನೀನು ಕುಂದ್ರಕ್ಕೆ ಏನಾದರೂ ಇಷ್ಟ ಇಲ್ಲೇನಾ?
ನಿನ್ ಗಂಡ ಅಷ್ಟು ಕೇಳ್ಕೊಳತಾನು, ಕುಂದಿರ್ಬೇಕಂತ ಕುಂತು ಮಾತಾಡು. ದಿನ ಕೆಲಸ ಮಾಡೋದು ಇದ್ದೇ ಇರ್ತೈತಿ. ಇವತ್ತು ಆರಾಮಿಲ್ಲ ಅಂತ ಕುಂತಿದಿ, ಇವತ್ತೊಂದಿನಾರ ಅವನ ಜೊತೆ ಮಾತಾಡ್ಕೊಂತ ಕುಂದ್ರು. ನೀವಿಬ್ರು ಚಂದ ಇದ್ರೆ ಅಲ್ಲ ಜೀವನ ಚಂದ ಇರ್ತೈತಿ. ಹಾ, ಕೆಲಸಗಳು ಆಮೇಲೆ ಬೇಕಿದ್ರು ಮಾಡ್ಕೋಬೋದು ಏನ? ಸರಿ ರೀ, ಸರಿ ಆಯಿತು ಅತ್ತೆ.
ನೋಡ್ದ್ಯಾ, ನಮ್ಮಮ್ಮ ನಾವಿಬ್ರು ಇರಲಿ ಅಂತ ಹೇಳಿ ಎಷ್ಟು ಆಸೆ ಪಡ್ತಾರೆ ಅಂತ.
ಅಲ್ಲ ರೀ, ನಿಮಗೆ ಸ್ವಲ್ಪನೂ ನಾಚಿಕೆ ಅನ್ನೋದೇ ಆಗೋದಿಲ್ವಾ? ಅತ್ತೆ ಮುಂದೆ ಹಾಗಿಲ್ಲ ಅಂತೀರಲ್ಲ, ನಾನು ಮೀನಾ ಜೊತೆ ಇರೋದಕ್ಕೆ ಆಸೆ ಪಡ್ತೀನಿ ಅಮ್ಮ ಅಂತ ಹೇಳಿ ನಿಮ್ಗೇನು ಅನ್ಸಲ್ವಾ?
ಅಯ್ಯೋ, ನನಗೆ ಯಾಕೆ ಅನ್ಸ್ಬೇಕು? ಅಲ್ಲ, ನಾನೇನು ನಮ್ಮ ಅಮ್ಮನ ಮುಂದೆ ಹೇಳ್ದ್ನಲ್ಲ, ನಾನು ಹೆಂಡತಿ ಜೊತೆ ಇರ್ತೀನಿ ಅಂತೇಳಿ. ಏನು ಬೇರೆಯವ್ರ ಜೊತೆ ಇರ್ತೀನಿ ಅನ್ನೋ ಆಸೆ ಆಗಿದೆ ಅಂತ ಏನಾದರೂ ಹೇಳಿದ್ನಾ? ಇಲ್ವಲ್ಲ. ನನ್ನ ಹೆಂಡತಿ ನನ್ನ ಮೀನನ್ ಜೊತೆ ಇರಬೇಕು ಅನ್ನೋ ಆಸೆ ಆಗಿದೆ ಅಮ್ಮ, ಇವತ್ತಿನ ದಿನ ಎಲ್ಲ ಅವಳ ಜೊತೆನೇ ಕಳಿಬೇಕು ಅನ್ನೋ ಆಸೆ ಆಗಿದೆ ಅಮ್ಮ ಅಂತ ಹೇಳಿದೆ. ಅದರಲ್ಲಿ ಏನು ತಪ್ಪಿದೆ ಮೀನಾ?
ಇವರಿಬ್ರು ಹಿಂಗೆ ಚಲೋ ಆದ್ರೆ ಸಾಕು ನಮಗೆ. ಇವರಿಬ್ರು ಹಿಂಗೆ ಚಲೋದಾಗ ನಕ್ಕೊಂತ ಇದ್ರ ನಮ್ಮ ಮನೆನೂ ಚಲೋ ಇರ್ತತಿ, ನಮ್ಮ ಮನೆತನ ಮುಂದೆ ಹೋಗ್ತತಿ, ನಮಗೂ ಒಂದು ಮೊಮ್ಮಗು ಬರ್ತತಿ, ನಾವು ಆಟ ಆಡಿಸ್ಬೋದು, ಕಣ್ತುಂಬ ನೋಡ್ಬೋದು. ಇವ್ರ ಪ್ರೀತಿ ಹಿಂಗೆ ಇರಲಿ ಯಾವಾಗಲೂ ದೇವ್ರೆ. ಯಾರ ಕೆಟ್ಟ ದೃಷ್ಟಿನೂ ಇವರಿಬ್ಬರ ಮೇಲೆ ಬೀಳದೆ ಇರಲಿ ದೇವ್ರೆ. ಅವರಿಬ್ಬರನ್ನೂ ನಗ್ನಗ್ತಾ ನೂರು ಕಾಲ ಚೆನ್ನಾಗಿಡೋ ದೇವ್ರೆ. ಇಷ್ಟೇ ನಮ್ಗೆ ನಿಮ್ಗೆ ಕೇಳ್ಕೋದು. ಹಂಗೇನಾದ್ರೂ ಇದ್ರೆ ಕಷ್ಟ ಅನ್ನೋದು ನಮ್ಗೆ ಕೊಡು. ಯಾಕಂದ್ರೆ ನಾವೇ ಹನ್ನೊಂದು ಮುದುಕ್ಯಾರ, ಯಾವಾಗ ಸಾಯ್ತೀವೋ ಬಿಡ್ತೀವೋ ಗೊತ್ತಿಲ್ಲ. ನಮ್ಮಂಥವ್ರಿಗೆ ಕಷ್ಟ ಬರಲಿ, ಆದ್ರೆ ಅವರಿಬ್ರು ಇನ್ನೂ ಬಾಳಿ ಬದುಕಬೇಕಾದರು. ಅವ್ರಿಗೆ ಯಾವಾಗಲೂ ಈ ಪ್ರೀತಿ ಹಿಂಗೆ ಇರಲಿ ಅನ್ನೋ ರೀತಿ ನೀನೇ ಅವ್ರಿಗೆ ಆಶೀರ್ವಾದ ಮಾಡೋ ದೇವ್ರೆ. ಅವರು ಯಾವಾಗಲೂ ಪ್ರತಿದಿನಾನು ಹಿಂಗೆ ನಕ್ಕೊಂತ ಇರಬೇಕು ದೇವ್ರೆ. ಅವ್ರ ಜೀವನ ಸುಖಕರವಾಗಿರಲಿ ಅಂತೇಳಿ ಆಶೀರ್ವಾದ ಮಾಡೋ ದೇವ್ರೆ. ಅವ್ರು ಹಂಗ ಇದ್ರೆ ನಾಳೆ ನಿನ್ನ ಸನ್ನಿಧಾನಕ್ಕೆ ನಾನು ಬರ್ತೀನಿ ದೇವ್ರೆ. ಅವ್ರನ್ನ ಕರ್ಕೊಂಡು ನಿನ್ನ ಸನ್ನಿಧಾನಕ್ಕೆ ನಾನು ಬಂದು ಉಡಿ ತುಂಬ್ತೀನಿ ದೇವ್ರೆ.
ಅಲ್ಲ, ಇದು ಆ,
ರೀ ಸರಿ ರೀ, ಅತ್ತೆ ಏನು ಇಲ್ಲೇ ಇದ್ದಾರೆ. ಏನ್ರಿ ನಿಮ್ಮದು?
ಹೋದ್ರಲ್ವಾ ಇವಾಗ? ಇವಾಗೇನು ಇವಾಗೇನು ಮಾಡ್ತೀಯ? ಮೀನಾ, ಎಲ್ಲಿ ಕೂಡ ಹೋಗ್ತಾ ಇದೀಯಾ? ನಿಲ್ಲು. ಹೇ ಮೀನಾ, ಯಾಕೆ ಇಷ್ಟೊಂದು ನಾಚ್ಕೋತಾ ಇದೀಯಾ?
ರೀ ಕೈ ಬಿಡ್ರಿ, ಯಾರಾದರೂ ಬಂದರೆ ಏನು ಮಾಡೋದು? ಪ್ಲೀಸ್ ಕೈ ಬಿಡ್ರಿ. ಇದು ನಮ್ಮ ರೂಮ್ ಅಲ್ಲ, ಇದು ಅತ್ತೆ ಮಾವನ ರೂಮು. ಅಕಸ್ಮಾತು ಮಾವಾದು ಏನಾದರೂ ಬಂದರೆ ಪ್ಲೀಸ್ ಕೈ ಬಿಡ್ರಿ.
ಯಾರೂ ಬರಲ್ಲ ಇಲ್ಲಿ. ಯಾರು ಬರ್ತಾರೆ? ನಾವು ಇದೀವಿ ಅಂತ ಗೊತ್ತಿದೆಯಲ್ಲ, ಯಾರೂ ಬರಲ್ಲ.
ತರುಣ್, ತರುಣ್.
ಅಯ್ಯೋ ನೋಡಿ, ಮಾವ ಕರಿತಾ ಇದ್ದಾರೆ, ಕೈ ಬಿಡ್ರಿ.
ಅಯ್ಯೋ, ಈ ಅಪ್ಪನ ಗೋಳು. ಹ್ಮ್, ಸರಿ ಹೋಗು.
ನಾನಲ್ಲ ರೀ, ನೀವು ಹೋಗಿ, ನಿಮ್ಮನ್ನ ಕರಿತಾ ಇರೋದು ನನ್ನನ್ನಲ್ಲ.
<laughs> ಹೌದಲ್ವಾ? ಶೆಟ್, ಸರಿ ಆಯಿತು.